ರಾಮನು ಹೇಗೆ ಸಾವನ್ನಪ್ಪಿದ ಅಂತ ನಿಮ್ಗೇನಾದ್ರೂ ಗೊತ್ತಾ? ಶ್ರೀರಾಮನೆಂದರೆ ಎಲ್ಲರಿಗೂ ಅತಿಯಾದಂಥ ಭಕ್ತಿ. ಆದ್ರೆ ರಾಮನು ಹೇಗೆ ಈ ಲೋಕವನ್ನೇ ಬಿಟ್ಟು ಹೊರಟು ಹೋದ ಅಂತ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಹಾಗೆ ಲಕ್ಷ್ಮಣನು ಹೇಗೆ ಸಾವನ್ನಪ್ಪಿದ, ಹನುಮಂತನ ಕಣ್ತಪ್ಪಿಸಿ ಅವನಿಗೆ ಯಾಮಾರಿಸಿ ರಾಮನು ಏಕೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡ್ದ, ರಾಮನನ್ನ ಉಳಿಸಿಕೊಳ್ಳಲು ಹನುಮಂತನ ಪರದಾಟ ಹೇಗಿತ್ತು ಅಂತ ಕೇಳಿದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರು ಬರುತ್ತೆ. ಈ ರೀತಿ ಶ್ರೀರಾಮನ ಕೊನೆಯ ದಿನಗಳನ್ನ ಇವತ್ತು ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಶ್ರೀರಾಮನು ರಾವಣನನ್ನ ಸಂಹಾರ ಮಾಡ್ತಾನೆ. ಇನ್ನು ತ್ರೇತಾಯುಗ ಮುಗಿದು ಹೋಗುವ ಸಮಯ ಬರುತ್ತೆ. ಶ್ರೀರಾಮನು ಸಾವನ್ನಪ್ಪುವ ಸಮಯ ಕೂಡ ಹತ್ತಿರ ಬಂದಿದ್ರಿಂದ ಬ್ರಹ್ಮದೇವ ಮತ್ತು ಶಿವನು ಇಬ್ಬರು ಯಮನಿಗೆ ನೀನು ಶ್ರೀರಾಮನ ಹತ್ತಿರ ಹೋಗುವ ಸಮಯ ಬಂತು ಅಂತ ಹೇಳ್ತಾರೆ. ಆದ್ರೆ ಯಮಧರ್ಮರಾಜ ಎಷ್ಟೇ ಪ್ರಯತ್ನ ಮಾಡಿದ್ರೂ ರಾಮನ ಹತ್ತಿರ ಹೋಗೋದು ಹಾಗಿರ್ಲಿ, ಕನಿಷ್ಠ ಅವನ ರಾಜ್ಯಕ್ಕೂ ಕಾಲಿಡೋಕಾಗ್ಲಿಲ್ಲ. ಯಾಕಂದ್ರೆ ರಾಮನ ಭಕ್ತ ಹನುಮನು ಯಾವಾಗಲೂ ರಾಮನ ಜೊತೆಯಲ್ಲೇ ಇರುತ್ತಾ ರಾಮನಿಗೆ ಅದೇನೇ ಸಮಸ್ಯೆ ಬಂದರೂ ಮೊದಲು ನನ್ನನ್ನ ದಾಟಿ ಅನಂತರ ರಾಮನ ಹತ್ತಿರ ಹೋಗ್ಬೇಕು ಅಂತ ಯಮನನ್ನ ತಡೆಯುತ್ತಿದ್ದ. ಇದರಿಂದ ಒಂದು ದಿನ ರಾತ್ರಿ ಶಿವನು ರಾಮನ ಕನಸಿನಲ್ಲಿ ಬಂದು, ನಿನ್ನ ಅವತಾರ ಕೊನೆಗೊಳ್ಳುವ ಸಮಯ ಬಂತು ರಾಮ, ಯಮನು ನಿನ್ನ ರಾಜ್ಯದ ಹೊರಗೆ ನಿನಗಾಗಿ ಎದುರು ನೋಡುತ್ತಿದ್ದಾನೆ, ಆದರೆ ನಿನ್ನ ಪ್ರಾಣಕ್ಕೆ ಹನುಮಂತನು ಅಡ್ಡಲಾಗಿ ನಿಂತಿದ್ದಾನೆ ಎಂದನು. ಆಗ ರಾಮನಿಗೆ ಎಲ್ಲವೂ ಅರ್ಥವಾಗಿ ಹನುಮಂತನ ಕಣ್ತಪ್ಪಿಸಿ ನಾನು ಪ್ರಾಣವನ್ನ ಬಿಡೋದಾದ್ರೂ ಹೇಗೆ ಎಂದುಕೊಳ್ಳುತ್ತಾ ಮಾರನೆಯ ದಿನ ರಾಮನು ಸೀತೆ ಕೊಟ್ಟಿದ್ದಂಥ ಉಂಗುರವನ್ನ ತೆಗೆದುಕೊಂಡು ಒಂದು ರಂಧ್ರದಲ್ಲಿ ಹಾಕಿ ಹನುಮಂತನನ್ನ ಕರೀತಾನೆ. ಹನುಮ, ನನ್ನ ಸೀತೆ ಕೊಟ್ಟಿದ್ದ ಉಂಗುರ ಅಕಸ್ಮಾತಾಗಿ ಈ ರಂಧ್ರದಲ್ಲಿ ಬಿದ್ದು ಹೋಯಿತು, ದಯಮಾಡಿ ನೀನು ಹೋಗಿ ನನ್ನ ಉಂಗುರವನ್ನ ತೆಗೆದುಕೊಂಡು ಬರ್ತೀಯಾ ಅಂತ ಕೇಳಿದಾಗ, ಪ್ರಭು ಅಷ್ಟೇನಾ, ಇದಕ್ಕೆ ನೀವು ನನ್ನನ್ನ ಇಷ್ಟೆಲ್ಲ ಕೇಳ್ಕೋಬೇಕಾ? ನೀವು ಅಪ್ಪಣೆ ಕೊಟ್ಟರೆ ಸಾಕು, ನಾನು ಹೋಗಿ ತೆಗೆದುಕೊಂಡು ಬರ್ತೀನಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಪ್ರಭು ಎಂದು ಹೇಳಿ ಹನುಮಂತ ತನ್ನ ದೇಹವನ್ನ ಚಿಕ್ಕದಾಗಿ ಮಾಡಿಕೊಂಡು ಆ ರಂಧ್ರದೊಳಕ್ಕೆ ಹಾರ್ತಾನೆ. ಹಾಗೆ ಹೋಗ್ತಾ ಹೋಗ್ತಾ ಅದು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಅಲ್ಲಿ ನಾಗಲೋಕಕ್ಕೆ ರಾಜನಾಗಿದ್ದಂತ ನಾಗರಾಜ ಕಾಣ್ತಾನೆ. ಅವನ ಹತ್ತಿರ ಹೋಗಿ ನಮಸ್ಕರಿಸಿ, ನಾಗರಾಜ, ನನ್ನ ರಾಮನ ಉಂಗುರ ಒಂದು ರಂಧ್ರದಲ್ಲಿ ಬಿದ್ದು ಅದು ಈ ಪಾತಾಳ ಲೋಕಕ್ಕೆ ಬಂತು, ಆ ಉಂಗುರ ಎಲ್ಲಿದೆ ಅಂತ ನಿಮ್ಗೇನಾದ್ರೂ ಗೊತ್ತಾ ಅಂತ ಕೇಳ್ತಾನೆ. ಓಹೋ, ಶ್ರೀರಾಮನ ಉಂಗುರವಾ, ಅದು ಎಲ್ಲಿದೆ ಎಂದು ನನಗೆ ಗೊತ್ತು, ನನ್ನ ಜೊತೆ ಬನ್ನಿ ಎಂದು ಹೇಳಿ ಒಂದು ಗುಹೆಗೆ ಕರೆದುಕೊಂಡು ಹೋಗಿ ಈ ಗುಹೆಯಲ್ಲಿಯೇ ಆ ಉಂಗುರಗಳು ಇದೆ ಎಂದನು. ಏನು ಉಂಗುರಗಳ? ನನಗೆ ಬೇಕಿರೋದು ನನ್ನ ರಾಮನ ಉಂಗುರವೇ ಅಲ್ಲವಾ ಎಂದು ಒಳಗೆ ಹೋಗಿ ನೋಡಿದಾಗ ಹನುಮಂತನೇ ಆಶ್ಚರ್ಯಕ್ಕೆ ಒಳಗಾಗ್ತಾನೆ. ಯಾಕಂದ್ರೆ ಆ ಗುಹೆಯೊಳಗೆ ಒಂದಲ್ಲ ಎರಡಲ್ಲ ಲಕ್ಷಾಂತರ ಕೋಟ್ಯಾಂತರ ಉಂಗುರಗಳಿರುತ್ತೆ, ಅದೆಲ್ಲವೂ ಒಂದೇ ರೀತಿ ಇರುತ್ತೆ. ಆಗ ಹನುಮಂತನು ನಗುತ್ತಾ, ನನಗೆ ತಿಳಿಯದ ನನ್ನ ರಾಮನ ಉಂಗುರ ಯಾವುದು ಎಂದು ಅಂತ ಅಂದುಕೊಳ್ಳುತ್ತಾ ಉಂಗುರವನ್ನ ಹುಡುಕೋದಕ್ಕೆ ಶುರು ಮಾಡ್ತಾನೆ. ಅಯೋಧ್ಯೆಯಲ್ಲಿ ಹನುಮಂತನು ಇಲ್ಲ ಎಂದು ತಿಳಿದು ಇದೇ ಸರಿಯಾದ ಸಮಯ ಅಂತ ಯಮನು ಋಷಿಯ ವೇಷವನ್ನ ಧರಿಸಿ ರಾಮನ ಹತ್ತಿರ ಹೋಗಿ, ರಾಮ, ಇಂದು ನಾನು ಏಕಾಂತವಾಗಿ ನಿನ್ನ ಹತ್ತಿರ ತುಂಬಾ ಮುಖ್ಯವಾದ ವಿಷಯವನ್ನ ಮಾತನಾಡಬೇಕಿದೆ. ನಾವು ಮಾತನಾಡಿಕೊಳ್ಳುವ ಸಮಯದಲ್ಲಿ ಯಾರಾದ್ರೂ ಮಧ್ಯದಲ್ಲಿ ಬಂದು ಅಡ್ಡಿಪಡಿಸಿದರೆ ಅವರಿಗೆ ಮರಣದಂಡನೆಯನ್ನ ಕೊಡಬೇಕು ಅಂತ ಹೇಳಿದಾಗ ರಾಮನು ಒಪ್ಪಿ ಲಕ್ಷ್ಮಣನ ಹತ್ತಿರ ಹೋಗಿ, ಇದರ ಜವಾಬ್ದಾರಿ ನಿನ್ನದೇ ಲಕ್ಷ್ಮಣ, ನೀನು ದ್ವಾರದ ಹತ್ತಿರ ನಿಂತು ಎಂಥದ್ದೇ ಪರಿಸ್ಥಿತಿ ಬಂದರೂ ಯಾರನ್ನೂ ಒಳಗಡೆ ಬಿಡಬೇಡ ಎಂದನು. ಸರಿ ಅಣ್ಣ ಎಂದು ಹೇಳಿ ಲಕ್ಷ್ಮಣನು ದ್ವಾರದ ಹತ್ತಿರ ಕಾವಲಾಗಿ ನಿಂತನು. ಒಳಗಡೆ ಋಷಿಯ ವೇಷದಲ್ಲಿದ್ದಂಥ ಯಮನು ರಾಮನ ಹತ್ತಿರ, ಸ್ವಾಮಿ, ಶಿವನು ಮತ್ತು ಬ್ರಹ್ಮನ ಆಜ್ಞೆಯಿಂದಾಗಿ ನಾನಿಲ್ಲಿಗೆ ಬಂದಿದ್ದೇನೆ. ನೀವು ರಾಮನ ಅವತಾರವೆತ್ತೋಕೆ ಕಾರಣವಾಗಿದ್ದ ಕಾರ್ಯ ಮುಗಿಯಿತು. ಇನ್ನು ನೀವು ಇಲ್ಲಿಂದ ಹೊರಡಬೇಕಿದೆ, ವಿಷ್ಣು ರೂಪಕ್ಕೆ ಬದಲಾಗಬೇಕಿದೆ ಎಂದನು. ಅದಕ್ಕೆ ರಾಮನು ಸರಿಯಮ ಎಂದು ಹೇಳುತ್ತಿರುವಾಗ ಅದೇ ಸಮಯಕ್ಕೆ ಮಹಾಕೋಪಿಷ್ಠನಾದಂಥ ದೂರ್ವಾಸ ಮುನಿ ರಾಮನ ಹತ್ತಿರ ಮಾತನಾಡಲು ಅಲ್ಲಿಗೆ ಬರುತ್ತಿರುತ್ತಾನೆ. ಆಗ ಲಕ್ಷ್ಮಣನು, ಸ್ವಾಮಿ, ಈಗ ನಿಮ್ಮನ್ನ ಒಳಗಡೆ ಬಿಡಲು ಸಾಧ್ಯವಿಲ್ಲ ಎಂದು ದೂರ್ವಾಸ ಮುನಿಯನ್ನ ಅಲ್ಲಿಯೇ ತಡೆಯುತ್ತಾನೆ. ಆಗ ದೂರ್ವಾಸ ಮುನಿ ಬಲು ಕೋಪದಿಂದ, ಏನು, ನಾನು ಅಷ್ಟು ದೂರದಿಂದ ರಾಮನ ಹತ್ತಿರ ಮಾತನಾಡಲು ಬಂದರೆ ನನ್ನನ್ನೇ ಒಳಗಡೆ ಬಿಡದೆ ತಡೆಯುತ್ತಿರುವೆಯಾ? ಇದರಿಂದ ಶ್ರೀರಾಮನು ನನಗೆ ತುಂಬಾ ಅವಮಾನವನ್ನ ಮಾಡಿದಂತಾಗುತ್ತೆ. ಈಗ ನೀನು ನನ್ನನ್ನು ಒಳಗಡೆ ಬಿಡದೆ ಹೋದರೆ ನಾನು ರಾಮನನ್ನ ಶಾಪಗ್ರಸ್ತನನ್ನಾಗಿ ಮಾಡುತ್ತೇನೆ ಎಂದನು. ತನ್ನಣ್ಣನಿಗೆ ತೊಂದರೆಯಾಗುವುದನ್ನ ಲಕ್ಷ್ಮಣನು ಎಂದಿಗೂ ಒಪ್ಪೋದಿಲ್ಲ. ಹಾಗಂತ ಒಳಗಡೆ ಹೋದರೆ ಮರಣದಂಡನೆಯಾಗುತ್ತೆ. ಇದರಿಂದ ಲಕ್ಷ್ಮಣನಿಗೆ ನಾನೇನು ಮಾಡಬೇಕು ಅಂತ ತಿಳಿಯದೆ ಅಣ್ಣನನ್ನ ಪಾರು ಮಾಡೋಕೆ ತಾನೇ ಪ್ರಾಣತ್ಯಾಗವನ್ನ ಮಾಡೋಕೆ ಮುಂದಾಗಿ ಒಳಗಡೆ ಬಂದು ತಲೆಬಾಗಿ ದೂರ್ವಾಸ ಮುನಿ ಬಂದಿದ್ದಾರೆ ಎಂದನು. ಲಕ್ಷ್ಮಣನು ಒಳಗಡೆ ಬರ್ತಿರೋದನ್ನ ಕಂಡಂತ ರಾಮನು, ಅಯ್ಯೋ ಲಕ್ಷ್ಮಣ, ಎಂಥ ಕೆಲಸವನ್ನ ಮಾಡಿಬಿಟ್ಟೆ, ನಿನಗೆ ತಿಳಿಯದಾ ಒಳಗಡೆ ಬಂದರೆ ಏನಾಗುತ್ತದೆ ಎಂದು? ಈಗ ನಾನು ನಿನಗೆ ಮರಣ ದಂಡನೆಯನ್ನ ಕೊಡಬೇಕು ಅಂತ ನೊಂದುಕೊಳ್ಳುತ್ತಲೇ ಹೇಳಿದನು. ಆಗ ರಾಮನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ತನ್ನ ಗುರುವಾದ ವಸಿಷ್ಠ ಮುನಿಯನ್ನ ಕೇಳ್ತಾನೆ. ಆಗ ರಾಮ, ನೀನು ಲಕ್ಷ್ಮಣನನ್ನ ಸಾಯಿಸುವ ಅವಶ್ಯಕತೆ ಇಲ್ಲ. ಯಾವಾಗಲೂ ನಿನ್ನ ಪಕ್ಕದಲ್ಲೇ ಇರುವ ಲಕ್ಷ್ಮಣನು ನಿನ್ನಿಂದ ದೂರವಾದರೆ ಅದೇ ಅವನಿಗೆ ಮರಣಕ್ಕೆ ಸಮಾನ. ಆದ್ದರಿಂದ ಲಕ್ಷ್ಮಣನನ್ನ ರಾಜ್ಯದಿಂದ ಬಹಿಷ್ಕಾರ ಮಾಡು ಸಾಕು ಎಂದು ಸಲಹೆ ಕೊಟ್ಟನು. ಇದನ್ನ ಕೇಳ್ದಂತ ಲಕ್ಷ್ಮಣನು, ನಿನ್ನಿಂದ ದೂರವಿರುವುದಕ್ಕಿಂತ ಸತ್ತು ಹೋಗೋದೇ ಮೇಲು ಅಲ್ಲವಾ ಅಣ್ಣ ಎನ್ನುತ್ತಾ ಸರಯೂ ನದಿಯಲ್ಲಿ ಜಲಸಮಾಧಿಯಾಗಿ ಹೋಗ್ತಾನೆ. ಅವನೊಂದಿಗೆ ಅವನ ಪತ್ನಿ ಕೂಡ ಜಲಸಮಾಧಿಯಾಗಿ ಹೋಗ್ತಾಳೆ. ಅವರಿಬ್ಬರು ಸತ್ತು ಹೋಗಿದ್ದನ್ನ ಕಂಡಂತ ರಾಮನು ನೋವಿನಿಂದ ಕುಗ್ಗಿ ಹೋಗಿ ಲಕ್ಷ್ಮಣನೇ ಇಲ್ಲದೆ ಹೋದ ಮೇಲೆ ಇನ್ನು ನಾನೇಕೆ, ನಾನು ಕೂಡ ಜಲಸಮಾಧಿಯಾಗಬೇಕು ಅಂತ ತೀರ್ಮಾನಿಸ್ತಾನೆ. ಅದೇ ಸಮಯದಲ್ಲಿ ಪಾತಾಳ ಲೋಕದಲ್ಲಿದ್ದಂತ ಹನುಮಂತನು ಯಾವ ಉಂಗುರವನ್ನು ನೋಡಿದ್ರು ನನ್ನ ರಾಮನ ಉಂಗುರದ ರೀತಿಯಲ್ಲೇ ಇದೆಯಲ್ಲ ಅಂತ ಹುಡುಕಿ ಹುಡುಕಿ ಸಾಕಾಗಿ, ಹೋ ನಾಗರಾಜ, ಯಾವ ಉಂಗುರವನ್ನ ನೋಡಿದ್ರು ನನ್ನ ರಾಮನ ಉಂಗುರದ ರೀತಿಯಲ್ಲೇ ಇದೆಯಲ್ಲ, ಅಷ್ಟಕ್ಕೂ ಇಷ್ಟೊಂದು ಉಂಗುರಗಳು ಇಲ್ಲಿಗೆ ಹೇಗ್ ಬಂದ್ವು ಅಂತ ಕೇಳ್ತಾನೆ. ಆಗ ನಾಗರಾಜನು, ಅಯ್ಯೋ ಹನುಮ, ಇದೆಲ್ಲವೂ ಶ್ರೀರಾಮನ ಉಂಗುರಗಳೇ. ಇಂದು ಶ್ರೀರಾಮನು ನಿನಗೆ ತಿಳಿಸದೆ ಪ್ರಾಣತ್ಯಾಗವನ್ನ ಮಾಡುತ್ತಿದ್ದಾನೆ. ನಿನಗೆ ಆ ವಿಷಯ ತಿಳಿದರೆ ನೀನದಕ್ಕೆ ಅಡ್ಡಿಪಡಿಸುವೆ ಎಂಬ ಕಾರಣಕ್ಕೆ ನಿನ್ನನ್ನು ಇಲ್ಲಿಗೆ ಬರುವ ಹಾಗೆ ಮಾಡಲಾಗಿದೆ ಎಂದು ಹೇಳುತ್ತಿದ್ದಂತೆ ಹನುಮಂತನು, ಅಯ್ಯೋ ನನ್ನ ರಾಮ ಇಂದು ನನ್ನನ್ನು ಬಿಟ್ಟು ಹೋಗ್ತಿದ್ದಾನಾ, ಇಲ್ಲ ಅದನ್ನ ಹೇಗಾದ್ರೂ ತಡೆಯಲೇಬೇಕು ಅಂತ ಕೈಗೆ ಸಿಕ್ಕಂತ ಉಂಗುರವನ್ನ ಎತ್ಕೊಂಡು ವೇಗವಾಗಿ ಅಯೋಧ್ಯೆಗೆ ಓಡೋಡಿ ಬರ್ತಾನೆ. ಅಯೋಧ್ಯೆಯಲ್ಲಿ ಎಲ್ಲಿ ಹುಡುಕಿದ್ರು ರಾಮನು ಎಲ್ಲಿಯೂ ಕಾಣ್ಲಿಲ್ಲ. ಇಲ್ಲ, ಅದೇನೇ ಆದ್ರೂ ನನ್ನ ಪ್ರಭುವನ್ನ ಉಳಿಸಿಕೊಳ್ಳಲೇಬೇಕು ಅಂತ ಗಾಳಿಯಲ್ಲಿ ಎಗರುತ್ತಾ ಎಗರುತ್ತಾ ಹುಡುಕ್ತಿರ್ಬೇಕಾದ್ರೆ ಸರಯೂ ನದಿಯಲ್ಲಿ ಶ್ರೀರಾಮನು ಜಲಸಮಾಧಿಯಾಗ್ತಿರೋದು ಕಾಣಿಸ್ಕೊಳ್ಳುತ್ತೆ. ತಕ್ಷಣ ಅತಿ ವೇಗದಲ್ಲಿ ಕೆಳಗಡೆ ಬಂದು ಓಡುವಷ್ಟರಲ್ಲಿ ಶ್ರೀರಾಮನು ಹನುಮಂತನನ್ನ ನೋಡುತ್ತಾ ಜಲಸಮಾಧಿಯಾಗ್ತಾನೆ. ಇದೆಲ್ಲವನ್ನ ಕಂಡು ಹನುಮಾನ್ ನೋವಿನಿಂದ ರಾಮ ಪ್ರಭು ಅಂತ ಜೋರಾಗಿ ಹೇಳ್ತಾನೆ. ಅಯ್ಯೋ, ಇದೆಲ್ಲವೂ ನನ್ನ ತಪ್ಪೆ, ನನಗೆ ಬುದ್ಧಿ ಇಲ್ಲ, ಒಂದು ನಿಮಿಷದಲ್ಲಿ ಬರ್ತೀನಿ ಎಂದು ಹೇಳಿ ಹೋದವನು ಇಷ್ಟೊಂದು ಸಮಯ ವ್ಯರ್ಥ ಮಾಡಿಬಿಟ್ಟೆ, ನನ್ನಿಂದಲೇ ಇಂದು ನೀನು ನನ್ನಿಂದ ದೂರವಾಗ್ಬಿಟ್ಟಿಯಲ್ಲ ರಾಮ ಅಂತ ಕಣ್ಣೀರನ್ನ ಹಾಕ್ತಿರ್ಬೇಕಾದ್ರೆ ಹನುಮಂತನ ಆಕ್ರಂದನ ಮುಗಿಲು ಮುಟ್ಟುತ್ತೆ. ಆಗಾಗಲೇ ರಾಮನು ವಿಷ್ಣು ರೂಪವನ್ನ ಪಡ್ಕೊಂಡು ಹನುಮಂತನ ನೋವನ್ನ ಕಂಡು ಪ್ರತ್ಯಕ್ಷನಾಗಿ, ಹನುಮ, ಇದರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ, ನೀನು ಎಷ್ಟು ಪ್ರಯತ್ನಿಸಿದರೂ ನಡೆಯುವುದನ್ನ ತಡೆಯುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಪ್ರಭು, ನಾನು ಕೂಡ ನಿಮ್ಮೊಂದಿಗಿರಲು ನಿಮ್ಮ ಜೊತೆಗೆ ಬರುತ್ತೇನೆ ಎಂದನು. ಆಗ ಬೇಡ ಹನುಮ, ನಿನ್ನಂತ ಭಕ್ತನು ಈ ಭೂಮಿಯ ಮೇಲೆ ಇದ್ದು ಧರ್ಮದ ರಕ್ಷಣೆ ಮಾಡಬೇಕು, ನೀನು ಎಂದೆಂದಿಗೂ ಚಿರಂಜೀವಿಯಾಗಿರು ಎಂದನು. ಈ ರೀತಿಯಾಗಿತ್ತು ರಾಮನ ಕೊನೆಯ ದಿನಗಳು. ಶ್ರೀರಾಮ ಮತ್ತು ಹನುಮಂತನ ಬಾಂಧವ್ಯವನ್ನ ಕಂಡು ನಿಮ್ಗೇನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆನ ಮಾತ್ರ. Anyway, thank you for watching.